ಚಿಂತಾಮಣಿ ಸರ್ಕಾರಿ ಬಾಲಕಿಯರ ಕಾಲೇಜು ವಿದ್ಯಾರ್ಥಿನಿಯರಿಂದ ಹೆಚ್ಐವಿ ಬಗ್ಗೆ ಅರಿವು ಕಾರ್ಯಕ್ರಮ. ಚಿಂತಾಮಣಿ ನಗರದಲ್ಲಿರುವ ಸರ್ಕಾರಿ ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿನಿಯರಿಂದ ಏಡ್ಸ್ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಸರ್ಕಾರಿ ಬಾಲಕಿಯರ ಕಾಲೇಜಿನಿಂದ ಕೆಎಸ್ಆರ್ಟಿಸಿ ಬಸ್ ಸ್ಟಾಪ್ವರೆಗೂ ಜಾಥಾ ಮುಖಾಂತರ ಹೋಗಿ ಬಸ್ ಸ್ಟೇಡಿಯಂನಲ್ಲಿ ಬೀದಿ ನಾಟಕ, ಫ್ಲಾಶ್ ಬಾಂಬ್ ಮತ್ತು ಕಲಾ ಪ್ರದರ್ಶನ ಮೂಲಕ ಕಾಲೇಜಿನ ವಿದ್ಯಾರ್ಥಿಗಳಿಂದ ಹೆಚ್ಐವಿ ಏಡ್ಸ್ ನಿಯಂತ್ರಣದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಜನರಲ್ಲಿ ಅರಿವು ಮೂಡಿಸಲಾಯಿತು. ಸರ್ಕಾರಿ ಆಸ್ಪತ್ರೆಯ ಹಿರಿಯ ಅಧಿಕಾರಿಗಳಾದ ಶ್ರೀನಿವಾಸ್ರವರು ಮಾತನಾಡಿ, ಏಡ್ಸ್ ಎಂಬುದು ಹರಡುವ ಕಾಯಿಲೆಯಲ್ಲ, ಏಡ್ಸ್ ಹರಡುವುದು ಲೈಂಗಿಕತೆಯಿಂದ. ಹಾಗಾಗಿ ಸಾರ್ವಜನಿಕರು ಇದರ ಬಗ್ಗೆ ಅರಿವು ಮಾಡಿಕೊಂಡು ಈ ಕಾಯಿಲೆಯನ್ನು ನಿಯಂತ್ರಿಸಿಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಹಿರಿಯ ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ್ರವರು, ಕೆ ಪ್ರಕಾಶ್, ಡಾಕ್ಟರ್ ಶೋಭಾ, ಶ್ರೀಮತಿ ಅಶ್ವತ್ಥಮ್ಮ, ನಾಗೇಂದ್ರಾಚಾರ್ ಮತ್ತು ಸರ್ಕಾರಿ ಬಾಲಕಿಯರ ಕಾಲೇಜು ವಿದ್ಯಾರ್ಥಿನಿಯರು ಇನ್ನು ಮತ್ತಿತರರು ಇದ್ದರು. ನವೀನ್ ಕಿರಣ್, ಚಿಂತಾಮಣಿ.
ನಾವು ಅದರ ಅಪಾಯಕ್ಕೆ ಹೇಗೆ ಒಳಗಾಗಬಹುದು? ನಮ್ಮ ನಿಮಗೆ ಜಾಗೃತಿಯ ಭರವಸೆ ನೀಡುತ್ತದೆ. HIV ಹೇಗೆ ಹರಡುತ್ತದೆ ಮತ್ತು ಅದನ್ನು ನಾವು ಯಾವ ರೀತಿಯಾಗಿ ತಡೆಯಬಹುದು, ಜಾಣತನದಿಂದ HIV ಇರುವಬಹುದು ಎಂಬುದರ ಕುರಿತು ನಮ್ಮ ಈ ನಾಟಕ ಪ್ರದರ್ಶನಗೊಳ್ಳುತ್ತದೆ. ದಯವಿಟ್ಟು ಸಾರ್ವಜನಿಕರು ನಮ್ಮ ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಪಾತ್ರಧಾರಿಗಳ ಪರಿಚಯ. ಡಾಕ್ಟರ್ನ ಪಾತ್ರವನ್ನು ವೆದಲಾರವರು ಮಾಡ್ತಾ ಇದ್ದಾರೆ. ಪೇಷಂಟ್ನ ಪಾತ್ರವನ್ನು ಸಿಂಧೂರವರು ಮಾಡ್ತಾ ಇದ್ದಾರೆ. ಪೇಷಂಟ್ನ ಸ್ನೇಹಿತರು ಶಿರೀಷ ಮತ್ತು ಚಂದನರವರು ಮಾಡ್ತಾ ಇದ್ದಾರೆ. ಪೇಷಂಟ್ನ ತಂದೆ ತಾಯಿಯ ಪಾತ್ರವನ್ನು ಶಿರೀಷ ಮತ್ತು ಸುಷ್ಮಿತಾರವರು ಮಾಡ್ತಾ ಇದ್ದಾರೆ. ಟೀಚರ್ನ ಪಾತ್ರವನ್ನು ದೀಪಾ ಪೀಡಿರವರು ಮಾಡ್ತಾ ಇದ್ದಾರೆ. ಆಶಾ ವರ್ಕರ ಪಾತ್ರವನ್ನು ಭಾನುಶ್ರೀಯವರು ಮಾಡ್ತಾ ಇದ್ದಾರೆ. ನರ್ಸ್ನ ಕ್ಯಾರೆಕ್ಟರ್ ಅನ್ನು ದೀಪಾ ವೀರವರು ಮಾಡ್ತಾ ಇದ್ದಾರೆ. ಈಗ ನಮ್ಮ ನಾಟಕ ಪ್ರಾರಂಭವಾಗುತ್ತದೆ.
ಸುಸ್ತಾಗುವುದು, ನನಗೇನೋ ಸಮಸ್ಯೆ ಇದೆ ಎಂದು ತೋರುತ್ತಿದೆ.
ಇಲ್ಲಿಗೆ ಯಾವಾಗಲೂ ಬಂದಿದ್ದೀರಾ?
ಇಲ್ಲ ಡಾಕ್ಟರ್.
ಬೇರೆ ಎಲ್ಲಾದ್ರೂ ತೋರಿಸಿದ್ದೀರಾ?
ಹೌದು ಡಾಕ್ಟರ್, ಬೇರೆ ಕಡೆ ಎಲ್ಲ ಚೆಕಪ್ ಮಾಡಿಸಿದ್ದೀವಿ.
ರಿಪೋರ್ಟ್ ನೋಡಿ. ಈಗಾಗಲೇ ನೀವು ಕೆಲವು ಪರೀಕ್ಷೆಗಳನ್ನು ಮಾಡಿಸಿದ್ದೀರಾ. ನಿಮ್ಮ ವರದಿಯನ್ನು ನೋಡಿದಾಗ ನಿಮಗೆ HIV positive ಬಂದಿದೆ.
ಹಾಗಂದ್ರೆ ಏನು ಡಾಕ್ಟರ್?
HIV ಎಂದರೆ ವಾಸಿಯಾಗದೇ ಇರುವ ಒಂದು ರೋಗ. ಆದರೂ ಸಹ ಸ್ವಲ್ಪ ಮಟ್ಟಿಗೆ ಔಷಧಿಗಳನ್ನು ತೆಗೆದುಕೊಂಡರೆ ನಿಮ್ಮ ಜೀವನವನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು.
HIV ಅನ್ನೋದು ಹೇಗೆ ಬರುತ್ತದೆ?
ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಯಾರಾದರೂ HIV ಬಂದಿದೆಯಾ?
ಡಾಕ್ಟರ್.
ಏನಾದರೂ ಇಂಜೆಕ್ಷನ್ಸ್ ತಗೊಂಡಿದ್ದೀರಾ?
ಇಲ್ಲ ಡಾಕ್ಟರ್.
ಎಲ್ಲಾದ್ರೂ ಬ್ಲಡ್ ಹಾಕ್ಸ್ಕೊಂಡಿದ್ದೀರಾ?
ಇಲ್ಲ ಡಾಕ್ಟರ್.
ನೀವು ಔಟ್ಸೈಡ್ ಫ್ರೆಂಡ್ಸ್ ಜೊತೆ ಏನಾದರೂ ಎಂಜಾಯ್ ಮಾಡಿದ್ದೀರಾ?
ಹೌದು ಡಾಕ್ಟರ್.
ನೀವೆಲ್ಲಾದ್ರೂ ಪೇಷಂಟ್ ನೋಡಕ್ ಹೋಗಿದ್ರೆ, HIV ಪೇಷಂಟ್ನ?
ಹೌದು ಡಾಕ್ಟರ್.
ಅವ್ರಿಗೆ ಏನಾದರೂ ಸೇವೆ ಮಾಡಿದ್ದೀರಾ?
ಹೌದು ಡಾಕ್ಟರ್.
ಅದರಿಂದ ಬಂದಿರಬಹುದು.
ಹೌದಾ ಡಾಕ್ಟರ್? ಇವಾಗ ಹೇಗೆ ಡಾಕ್ಟರ್ ನಾವು ಮಾಡೋದು?
ನಮ್ಮಲ್ಲಿ HRT ಚಿಕಿತ್ಸೆ ಇದೆ. ಅದನ್ನು ತೆಗೆದುಕೊಂಡರೆ HIV ಅನ್ನು ಸ್ವಲ್ಪ ಮಟ್ಟಿಗೆ ನಾವು ನಿಯಂತ್ರಿಸಬಹುದು. ದಿನನಿತ್ಯ ಟ್ಯಾಬ್ಲೆಟ್ ಅನ್ನು ತಗೊಳ್ಬೇಕು.
ನಾನು ಜಾಸ್ತಿ ದಿನ ಬದುಕ್ತೀನ ಡಾಕ್ಟರ್?
HIV ಚಿಕಿತ್ಸೆಯನ್ನು ತೆಗೆದುಕೊಂಡರೆ ನಿಮ್ಮ ಕಾಯಿಲೆಯನ್ನು ನಿಯಂತ್ರಣಕ್ಕೆ ಇಡಿಸಬಹುದು. ಆದರೂ ಸಹ ಸಂಪೂರ್ಣವಾಗಿ ನಾವು ವಾಸಿ ಮಾಡೋದಕ್ಕೆ ಆಗೋದಿಲ್ಲ.
ಸರೋಗುತ್ತಾ ಈ ಕಾಯಿಲೆ?
ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು ಅಷ್ಟೇ. ಇರಬಹುದು.
ಆದ್ರೆ ನನ್ನ ಫ್ರೆಂಡ್ ಬರ್ತಾನೆ.
ಮಂತ್ಲಿ ಒನ್ ಟೈಮ್ ಬಂದು ಚಿಕಿತ್ಸೆಯನ್ನು ಸ್ವಲ್ಪ ಮಟ್ಟಿಗೆ ನಾವು ART ಚಿಕಿತ್ಸೆಯನ್ನು ತೆಗೆದುಕೊಂಡರೆ ನಿಮ್ಮ ಫ್ರೆಂಡ್ ಅನ್ನು ಬದುಕಿಸಿಕೊಳ್ಳಬಹುದು. ಸರಿ ಡಾಕ್ಟರ್.
ನಾವು ಹಿಂಗೆ ಆಡಿದ ಹಾಸ್ಟೆಲಲ್ಲಿ ನಿಜ.
ಯಾಕೆ ಬಂದ್ಬಿಟ್ಟಿದ್ದು ಹೋಗಿ?